ಹೇ ಗೈಸ್, ಅದು ಒಂದು ಬಿಗ್ ಸ್ಟೋರಿ.
ಹಾ, ಹೇಳ್ರಪ್ಪ.
ಸ್ಯಾಟರ್ಡೆ ಇವೆಂಟ್ ಇರುತ್ತೆ ಅಂತ ಹೇಳ್ಬಿಟ್ಟು ಫ್ರೈಡೆನೇ ಇವೆಂಟ್ ಅಂತೆ, ಇವತ್ತೇ ರಿಹರ್ಸಲ್ ಅಂತೆ. I was like 50-50, ಏನ್ ಮಾಡೋದು, ಏನ್ ಮಾಡೋದು, ಏನ್ ಮಾಡೋದು? You have to support me, okay? ಈ ಹುಡುಗಿಗೆ ಯಾವಾಗ್ಲೂ ಪ್ರಾಬ್ಲಮ್, ಯಾವ ಬಟ್ಟೆ ಹಾಕೊಳ್ಳಿ, ಯಾವ ಹೇರ್ ಸ್ಟೈಲ್ ಮಾಡ್ಕೊಳ್ಳಿ, ಆ ಹೇರ್ ಸ್ಟೈಲ್ ಸೂಟ್ ಆಗ್ತಾ ಇದೆಯಾ ಇಲ್ವೋ, ಅದಕ್ಕೆ ಯಾವ ಆಕ್ಸೆಸರೀಸ್ ಹಾಕೊಳ್ಳಿ. ಇವಾಗ ನಾನು ಯಾವ ಆಕ್ಸೆಸರೀಸ್ ಹಾಕೊಳ್ಳಿ ಅಂತ ನನಗೆ ಮರ್ತೇ ಹೋಯ್ತು. Oh God, stressful life, guys.
ಏನಂತೀರಾ?
ಅಲ್ಲ, ನನ್ಗೆ ಇನ್ನೊಂದು ಅರ್ಥ ಆಗಲ್ಲ ಗೈಸ್. ಗಣೇಶನ್ ಕೂರಿಸ್ತಾ ಇದೀವಿ ಅಂತ ಟ್ರೆಡಿಷನಲ್ ಸಾಂಗ್, ಸ್ಪಿರಿಚುವಲ್ ಸಾಂಗ್ ಅಷ್ಟೇ ಮಾಡಬೇಕು ಅಂತ ಹೇಳ್ತಾರೆ. ಅದಾದ್ಮೇಲೆ ಸ್ಪೀಕರ್ ಅಲ್ಲಿ ಮಸ್ತ್ ಮಸ್ತ್ ಹುಡುಗಿ ಬಂದು ಆಯ್ ರಾಯ್ರೋ ಅಂತ ಹಾಕಿರ್ತಾರೆ. ಸೋಲೋ ಅಥವಾ ಗ್ರೂಪ್ ಡ್ಯಾನ್ಸ್ ಮಾಡ್ಬೇಕಾದ್ರೆ ಯುನೋ ಬರೀ ಟ್ರೆಡಿಷನಲ್ ಅಂಡ್ ಸ್ಪಿರಿಚುವಲ್ ಸಾಂಗ್ಗೆ ಡ್ಯಾನ್ಸ್ ಮಾಡ್ಬೇಕಂತೆ. ಅದಾದ್ಮೇಲೆ ಒಳ್ಳೆ ಕುರಿ ಮಂದೆ ತರ ಡ್ಯಾನ್ಸ್ ಮಾಡ್ತಾರಲ್ಲ, ಅದಕ್ಕೆಲ್ಲ ಯಾವ್ದು ಬೇಕಾದ್ರೂ ಸಾಂಗ್ ಹಾಕೋಬೋದಂತೆ.
This is Purnima.
Hello.
Hi, this is Jayaprada. Myself, Meghana.
Meghana sir. Meghana sir. Hey guys, welcome back to my YouTube channel. Next day vlog. ಯಾಕೆ ವ್ಲಾಗ್ನ ಎಂಡ್ ಮಾಡಿದ್ದೆ ಅಂದ್ರೆ, ಅದು ಒಂದು ಬಿಗ್ ಸ್ಟೋರಿ. ಇವಾಗ ರೆಡಿ ಆಗ್ತಾ ಹೇಳ್ತೀನಿ. ಹಾಗೆ ಕಾಲೇಜಿಗೆ ಲೇಟ್ ಆಗ್ಬಿಡುತ್ತಲ್ವಾ?
ಹಾ, ಹೇಳ್ರಪ್ಪ, ಹೇಳ್ರು.
ಎಂತ ಆಯ್ತು ಗೊತ್ತಾ? ಆಲ್ರೆಡಿ ಬ್ಯಾನರ್ ರಿಲೀಸ್ ವ್ಲಾಗ್ನ ಅಪ್ಲೋಡ್ ಮಾಡಿದ್ದೀನಿ. ಯಾರೆಲ್ಲ ನೋಡಿಲ್ವೋ, you can check it out. Dance event ಕೂಡ ಕಂಡಕ್ಟ್ ಮಾಡಿದ್ರು. I thought ಈ ಸತಿ ಲಾಸ್ಟ್ ಇಯರ್ ಅಲ್ವಾ, ಡ್ಯಾನ್ಸ್ ಪರ್ಫಾರ್ಮೆನ್ಸ್ ಕೊಡೋಣ ಅಂತ. ಆಮೇಲೆ ಎಷ್ಟು ನಿಮಿಷ ಅಂತಾನೂ ಹೇಳಿರ್ಲಿಲ್ಲ, ಯಾವತ್ತು ಅಂತ ಕರೆಕ್ಟಾಗಿ ಕನ್ಫರ್ಮು ಮಾಡಿರ್ಲಿಲ್ಲ. They were like 25th ಇರುತ್ತೆ, 26th ಇರುತ್ತೆ, 27th ಇರುತ್ತೆ, ಒಂದೊಂದ್ಸತಿ ಒಂದೊಂದ್ ಥರ ಹೇಳ್ತಾ ಇದ್ರು. ಹಾಗಾಗಿ ನಾವು ಪ್ರಾಕ್ಟೀಸ್ ಮಾಡ್ಕೊಂಬಿಡೋಣ ಅಂತ ಹೇಳಿ ಸಾಂಗ್ಸ್ ಎಲ್ಲ ಸೆಲೆಕ್ಟ್ ಮಾಡಿ, ಆಲ್ರೆಡಿ ಎಡಿಟ್ ಕೂಡ ಮಾಡಿ, ಪ್ರಾಕ್ಟೀಸು ಮಾಡಿಬಿಟ್ಟಿದ್ವಿ ಒಂದು ಮುಕ್ಕಾಲು ಭಾಗ. ಇನ್ನು ಒಂದು ಸಾಂಗ್ ಏನೋ ಪ್ರಾಕ್ಟೀಸ್ ಮಾಡೋದಿತ್ತು. ಬಟ್ ಮೊನ್ನೆ ಅವ್ರು ಹೇಳಿದ್ರು, ಬರೀ ಟ್ರೆಡಿಷ್ನಲ್ ಆ್ಯಂಡ್ ಸ್ಪಿರಿಚುವಲ್ ಸಾಂಗ್ಸಿಗೆ ಮಾತ್ರ ಡ್ಯಾನ್ಸ್ ಮಾಡಬೇಕು. ನಾವು ಬರೀ ಮೂವಿ ಸಾಂಗ್ಸೇ ಹಾಕಿದ್ವಿ. ಅದಕ್ಕೋಸ್ಕರ ನಾವೇನು ಮಾಡಿದ್ವಿ, ಬೇಡ ಈ ಸತಿ ಮಾಡೋದು ಅಂತ ಹಿಂದೆ ಬಂದ್ಬಿಟ್ವಿ. ಆಮೇಲೆ ನಿನ್ನೆ ನಾನು ಅದಕ್ಕೋಸ್ಕರ ಪ್ರಾಕ್ಟೀಸು ಮಾಡಲಿಲ್ಲ, ಏನೂ ಮಾಡಲಿಲ್ಲ, ರಜಾ ಹಾಕ್ಬಿಟ್ಟಿದ್ದೆ ಕಾಲೇಜ್ಗೆ, ಏನು ಅಂತ ಇಂಪಾರ್ಟೆಂಟ್ ಪೀರಿಯಡ್ಸ್ ಏನೂ ಇರಲಿಲ್ಲ ಅಂತ. ನೋಡಿದ್ರೆ ನಿನ್ನೆ ಸಂಜೆ ಮೆಸೇಜ್ ಮಾಡಿದ್ದಾರೆ ಮತ್ತೆ, ಮೂವಿ ಸಾಂಗ್ಸ್ ಎಲ್ಲ ಮಾಡ್ಬೋದು, ಪರವಾಗಿಲ್ಲ, ಕೋಆರ್ಡಿನೇಟರ್ ಪರ್ಮಿಷನ್ ಕೊಟ್ಟಿದ್ದಾರೆ ಅಂತ.
ಅಲ್ಲ, ಏನ್ ತಿಳ್ಕೊಂಡಿದ್ದಾರೆ ನಮ್ಮನ್ನ? ಅದು ಕೂಡ ಸ್ಯಾಟರ್ಡೆ ಇವೆಂಟ್ ಇರುತ್ತೆ ಅಂತ ಹೇಳ್ಬಿಟ್ಟು ಫ್ರೈಡೇನೆ ಇವೆಂಟ್ ಅಂತೆ, ಇವತ್ತೇ ರಿಹರ್ಸಲ್ ಅಂತೆ. ಸೊ ಸ್ವಲ್ಪ ಎಡಿಟಿಂಗ್ ಎಲ್ಲ ಇತ್ತು, ಅದನ್ನ ಮುಗಿಸ್ಕೊಂಡೆ <clears throat> practice ಎಲ್ಲ ಒಂದು ಸ್ವಲ್ಪ ಮಾಡಿ ಮಲ್ಕೊಳ್ಳೋ ಅಷ್ಟರಲ್ಲಿ ಲಿಟ್ರಲಿ ಸಿಕ್ಕಾಪಟ್ಟೆ ಲೇಟ್ ಆಗೋಗಿತ್ತು. ಅದಕ್ಕೋಸ್ಕರ ನಾನು ವ್ಲಾಗ್ನ ಅಲ್ಲಿಗೆ ಎಂಡ್ ಮಾಡಿಬಿಟ್ಟೆ. ಕ್ಲಾಸಿಕಲ್ ಎಲ್ಲ ನಮಗೆ ಬರಲ್ಲ, ಒಂದು ಸ್ವಲ್ಪ ಮಟ್ಟಿಗೆ ಕ್ಲಾಸಿಕಲ್ ಮಾಡ್ಬೋದು ಅಷ್ಟೇ, ಬಟ್ not professional. So ಹಾಗಾಗಿ <clears throat> I thought next 90 days challenge ಅಂತ ಸ್ಟಾರ್ಟ್ ಮಾಡೋಣ ಅಂತ ಅನ್ಕೊಂಡು ನಾನು ವ್ಲಾಗ್ ಮಾಡೋಣ ಅಂತ ಕೂಡ ಇಟ್ಕೊಂಡೆ ಗೈಸ್ ಫೋನ್ನ. ಅಷ್ಟ್ರಲ್ಲಿ ಮೆಸೇಜ್ ಹಾಕಿದ್ರು. I was like 50-50, ಏನ್ ಮಾಡೋದು, ಏನ್ ಮಾಡೋದು, ಏನ್ ಮಾಡೋದು ಅಂತ. ಇವೆಂಟ್ ಎಲ್ಲ ಮುಗ್ದೋಗ್ಲಿ ಗೈಸ್, ನೆಕ್ಸ್ಟ್ ನೋಡಿ 90 ಡೇಸ್ ಚಾಲೆಂಜ್ನ ನಾನು ಸ್ಟಾರ್ಟ್ ಮಾಡ್ತೀನಿ and you have to support me, okay? ನಾನು ಇಷ್ಟೊಂದು ಲೇಟ್ ಮಾಡ್ತಾ ಇದ್ದೀನಾ? ಈ ಹುಡುಗಿರ್ಗೆ ಯಾವಾಗಲೂ ಪ್ರಾಬ್ಲಮ್ಮು, ಯಾವ ಬಟ್ಟೆ ಹಾಕೊಳ್ಳಿ, ಯಾವ ಹೇರ್ ಸ್ಟೈಲ್ ಮಾಡ್ಕೊಳ್ಳಿ, ಆ ಹೇರ್ ಸ್ಟೈಲ್ ಸೂಟ್ ಆಗ್ತಾ ಇದೆಯಾ ಇಲ್ವೋ, ಅದಕ್ಕೆ ಯಾವ ಆಕ್ಸೆಸರೀಸ್ ಹಾಕೊಳ್ಳಿ. ಇವಾಗ ನಾನು ಯಾವ ಆಕ್ಸೆಸರೀಸ್ ಹಾಕೊಳ್ಳಿ ಅಂತ ನನಗೆ ಮರ್ತೇ ಹೋಯ್ತು. ಈಗ ನನ್ಗೆ ಇನ್ನೊಂದು ಪ್ರಾಬ್ಲಮ್ಮು, ಆ ವಿಡಿಯೋ ಕರೆಕ್ಟಾಗಿ ರೆಕಾರ್ಡ್ ಆಗ್ತಿದ್ಯೋ ಇಲ್ವೋ ಅಂತ, ಇಲ್ಲ ಸೈಡ್ಗೆ ಎಲ್ಲಾದ್ರೂ ನಿಂತ್ಕೊಂಡ್ಬಿಟ್ಟಿದ್ದೀನಾ ಅಂತ. Oh God, stressful life guys.
ಏನಂತೀರಾ?
ಇಂಪಾರ್ಟೆಂಟ್ ಪೀರಿಯಡ್ ಇರೋದು, ಅದನ್ನ ಮಿಸ್ ಮಾಡ್ಲಿಕ್ಕೂ ಆಗಲ್ಲ. ನಾನು ಮಿಸ್ ಮಾಡಿಬಿಟ್ರೆ ಅಷ್ಟೇ, ನಾನೇ ಮಿಸ್ ಆಗೋಗ್ತೀನಿ. ಸೊ ಗೈಸ್ ನೋಡಿ ಎಷ್ಟೆಲ್ಲ ಆಯ್ತು ವಿತಿನ್ 2 ಡೇಸಲ್ಲಿ. ಎಷ್ಟು ಸತಿ ಡಿಸಿಷನ್ನ ಚೇಂಜ್ ಮಾಡಿದ್ದಾರೆ. Please stick on to one decision. ಯಾವಾಗಲೂ ಪದೇ ಪದೇ ಚೇಂಜ್ ಮಾಡ್ತಾ ಇದ್ರೆ ಅದು ಚೆನ್ನಾಗಿರಲ್ಲ. ಅಲ್ಲ, ನನ್ಗೆ ಇನ್ನೊಂದು ಅರ್ಥ ಆಗಲ್ಲ ಗೈಸ್, ಗಣೇಶನ್ ಕೂರಿಸ್ತಾ ಇದೀವಿ ಅಂತ ಟ್ರೆಡಿಷನಲ್ ಸಾಂಗ್, ಸ್ಪಿರಿಚುವಲ್ ಸಾಂಗ್ ಅಷ್ಟೇ ಮಾಡಬೇಕು ಅಂತ ಹೇಳ್ತಾರೆ. ಅದಾದ್ಮೇಲೆ ಸ್ಪೀಕರ್ ಅಲ್ಲಿ ಮಸ್ತ್ ಮಸ್ತ್ ಹುಡುಗಿ ಬಂದು ಆಯ್ ರಾಯ್ರೋ ಅಂತ ಹಾಕಿರ್ತಾರೆ. ಅಲ್ಲ, ನಾವು ಡ್ಯಾನ್ಸ್ ಲೈಕ್ ಸೋಲೋ ಅಥವಾ ಗ್ರೂಪ್ ಡ್ಯಾನ್ಸ್ ಮಾಡ್ಬೇಕಾದ್ರೆ ಬರೀ ಟ್ರೆಡಿಷನಲ್ ಅಂಡ್ ಸ್ಪಿರಿಚುವಲ್ ಸಾಂಗ್ಗೆ ಡ್ಯಾನ್ಸ್ ಮಾಡ್ಬೇಕಂತೆ. ಅದಾದ್ಮೇಲೆ ಒಳ್ಳೆ ಕುರಿ ಮಂದೆ ತರ ಡ್ಯಾನ್ಸ್ ಮಾಡ್ತಾರಲ್ಲ, ಅದಕ್ಕೆಲ್ಲ ಯಾವ್ದು ಬೇಕಾದ್ರೂ ಸಾಂಗ್ ಹಾಕೋಬೋದಂತೆ. What's this logic? ಇಲ್ಲ ಅಂದಿದ್ರೆ ನಾನೇನು ಟೆನ್ಷನ್ನೇ ಮಾಡ್ಕೊತಾ ಇರ್ಲಿಲ್ಲ, ಅದ್ ಎಲ್ಲ ಸಾಂಗ್ಸ್ಗೂ ಒಂದೊಂದು ರೀಲ್ಸ್ ಮಾಡ್ಬಿಡ್ತಾ ಇದ್ದೆ ಅಷ್ಟೇ. Guys, I continue the vlog ಆಮೇಲೆ. ಗೈಸ್, ಇಲ್ಲಿಂದ ಬರೀ ಹೊಗೆ ಕಾಣಿಸ್ತೈತೆ ಅಷ್ಟೇ. ಅಲ್ಲಿ ಹೋಗಾದ್ಮೇಲೆ ತೋರಿಸ್ತೀನಿ, ಓಕೆನಾ, ಗಣೇಶ ಹೇಗಿದೆ ಅಂತ. ಅಲ್ಲೆಲ್ಲ ನೋಡಿ ಎಷ್ಟು ಜನ ನಿಂತಿದ್ದಾರೆ, ಅಲ್ಲಿ ಕಾಣಿಸಲ್ಲ ಅಂತ ನಾನು ಇಲ್ಲಿಗೆ ಬಂದೆ. ನೋಡಿದ್ರೆ ಇಲ್ಲಿಂದನೂ ಕಾಣಿಸ್ತಾ ಇಲ್ಲ ಗೈಸ್.
Keerthana the vlogger. Presenting you Keerthana the vlogger.
Without filter, guys.
Purnima, ಸುಮ್ಮನೆ ಬಾ ನಮ್ ಜೊತೆ. ಮಾಡ್ತೀನಿ, ಮಾಡ್ತೀನಿ. Hi, this is Purnima.
Hello.
Hi, this is Jayaprada. Myself ಮೇಘನಾ.
Meghana sir.
Meghana sir.
Guys, ಇವಾಗ ನಾವು ಪ್ರಾಕ್ಟೀಸ್ ಮಾಡ್ತಾ ಇದ್ವಲ್ಲ, ಒಂದ್ಸಲ ತೋರಿಸ್ತೀನಿ ನೋಡಿ. ಗೈಸ್, ನಮ್ಮ ಕಾಲೇಜಲ್ಲಿ ಪ್ರೊಜೆಕ್ಟರ್ ಹೇಗಿದೆ ತೋರಿಸ್ಲಾ? ನೋಡಿ ಗೈಸ್, ಕೋಲೆಲ್ಲ ಇಟ್ಕೊಂಡು ಸಾಧನೆ ಮಾಡ್ತಾವ್ರೆ ಪ್ರೊಜೆಕ್ಟರ್ ಆನ್ ಮಾಡಕ್ಕೆ. ಗೈಸ್, ಇವಾಗ ಹುಡುಗರು ಡ್ಯಾನ್ಸ್ ಮಾಡ್ತಾ ಇದ್ದಾರೆ. Let's not watch. Guys, ಅವಾಗಲೇ ಗಣೇಶನ್ ನೋಡಕ್ ಆಗಿರ್ಲಿಲ್ಲ, ಇವಾಗ ನೋಡೋಣ. ಗೈಸ್, ಹೇಗಿತ್ತು ನಮ್ಮ ಕಾಲೇಜ್ ಗಣೇಶ? ತುಂಬ ಚೆನ್ನಾಗಿತ್ತಲ್ವಾ? ಆ್ಯಂಡ್ ಇವತ್ತಿನ ಪೂಜೆ ಎಲ್ಲ ತುಂಬ ಚೆನ್ನಾಗಾಯಿತು, ರಿಹರ್ಸಲ್ ಕೂಡ ಚೆನ್ನಾಗಾಯಿತು. ನಾಳೆನೇ ಇವೆಂಟ್ ಡೇ ಇರೋದು. ಸೊ ನಾಳೆ 11 ಓ ಕ್ಲಾಕಿಂದ ಸ್ಟಾರ್ಟ್ ಆಗುತ್ತೆ. ಈ ವ್ಲಾಗ್ ಹೇಗಿತ್ತು guys? I hope you liked it. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ don't forget to subscribe my channel. ಸಿಗುವ ಮುಂದಿನ ವಿಡಿಯೋದಲ್ಲಿ. Until then, tata, bye bye.
ಮತ್ತೆ ಭೇಟಿಯಾಗೋಣ. ನಮಸ್ಕಾರ.